ನಮಸ್ಕಾರ ರೀ ಎಲ್ಲರೂ. ಇವತ್ತು ನಾವು ಮಾಡಕತ್ತಿರೋ ರೆಸಿಪಿ ಏನ್ರಿ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ರೀ. ಬರ್ರಿ, ಪುಂಡಿ ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣಂತ. ಪುಂಡಿ ಪಲ್ಯ ಮಾಡ್ಬೇಕಾದ್ರೆ ನೋಡ್ರಿ, ಇದು ಪುಂಡಿ ಪಲ್ಯ ರೀ. ಇದನ್ನ ತಂದು ಸೋಸಿ ತೊಳೆದು ಹಿಂಗೆ ಸಣ್ಣಾಗಿ ಹಚ್ಕೋಬೇಕ್ರಿ. ಆಮೇಲೆ ಒಂದು ಡಬರಿ ಒಳಗೆ ನೀರು ಕುದಿಯಕ್ಕೆ ಇಟ್ಟಿರ್ಬೇಕ್ರಿ. ಆ ಹೆಸರು ಬಂದ ನೀರಿಗೆ ಸ್ವಲ್ಪ ಕಡಲೆಬೇಳೆ, ಶೇಂಗಾ ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು ಇವನ್ನೆಲ್ಲ ಹಾಕ್ಕೊಂಡು ನೀರು ಕುದಿಯಾಕ ಬಿಡ್ಬೇಕ್ರಿ. ನೀರು ಕುದಿಯಾಕತ್ತಿಂದ ಹೆಚ್ಚಿಟ್ಕೊಂಡಿರೋ ಪುಂಡಿ ಪಲ್ಯನ ಅದಕ್ಕೆ ಸೇರಿಸ್ಬೇಕ್ರಿ. ಹೆಂಗೆ ಬಿಸಿನೀರು ಪುಂಡಿ ಪಲ್ಯ ಬೀಳ್ತೈತೋ ಹಂಗೆ ಅದ್ರ ಬಣ್ಣನೂ ಕೂಡ ಏನಾಗತ್ತೆ ರೀ, ಬದ್ಲಾಕೊಂತ ಹೋಕೈತಿ. ಹಿಂಗೆ ಆಗಿಂದ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಬೇಕ್ರಿ. ಅದನ್ನು ಕೂಡ ಚಂದ ಕಲಿಸಿ ಕುದಿಯಾಕ ಬಿಡ್ಬೇಕ್ರಿ. ಅದು ನೀಟಾಗಿ ಎಲ್ಲನೂ ಕುದ್ಕೊಂತ ಬರ್ತೈತೆ ರೀ. ನಡಕ್ ನಡಕ ಒಂದು ಸ್ವಲ್ಪ ಚಮಚ ಆಡಿಸ್ಕೊಂಡೇ ಇರ್ಬೇಕ್ರಿ. ಇಲ್ಲ ಅಂದ್ರೆ ಕುದಿಯೋ ಮುಂದೆ ಉಕ್ಕಿ ಕೆಳಗೆ ಬೀಳೋ ಚಾನ್ಸನ್ನು ಇರ್ತಾವೆ ರೀ. ಆಮೇಲೆ ಇದನ್ನ ಸ್ವಲ್ಪ ಎಲೆನ ಕೈಯಾಗ ಹೆಚ್ಚಿಗೆ ನೋಡ್ಬೇಕ್ರಿ. ಅವಾಗ ಅದೇನಾಗುತ್ತೆ ಅಂದ್ರೆ ಎಲೆ ಪೂರ್ತಿ ಸ್ಮ್ಯಾಶ್ ಆತು ಅಂದ್ರೆ ನಮ್ಮ ಪುಂಡಿ ಪಲ್ಯ ಕುದ್ದೈತಿ ಅಂತ ಅರ್ಥ. ಅವಾಗ ನಾವು ಅದ್ರಾಗ ಈ ನೀರೆಲ್ಲ ಬಸ್ಕೊಂಡು ತಕ್ಕೋಬೇಕ್ರಿ. ಅದನ್ನ ಹೊಳ್ಳಿ ಅದ ಡಬರಿ ಒಳಗೆ ಚಮಚೆಯಿಂದ ಆ ಒಂದು ಪುಂಡಿ ಪಲ್ಯನ ಚಂದಾಗಿ ಮುಗುಚ್ಕೋಬೇಕ್ರಿ. ಮುಗುಚ್ಕೊಂಡು ಪುಂಡಿ ಪಲ್ಯಕ್ಕೆ ಸ್ವಲ್ಪ ಗೋಧಿ ರವೆ, ಆಮ್ಯಾಗ ಜೋಳದ ಹಿಟ್ಟು ಹಾಕಿ ಕಲಸ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಗುರಳ್ ಪುಡಿ, ಅರ್ಶಿಣ ಪುಡಿ ಎಲ್ಲನೂ ಹಾಕೋಬೇಕ್ರಿ. ಜೀರಿಗೆ, ಆಮ್ಯಾಗ ಒಂದಿಷ್ಟು ಬೆಳ್ಳುಳ್ಳಿ, ಬೆಲ್ಲ ಎಲ್ಲನೂ ಸೇರಿಸ್ಕೊಂಡು ಚೆಂದಾಗಿ ಕಲಸ್ಕೋಬೇಕ್ರಿ. ಮತ್ತು ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಸ್ವಲ್ಪ ನೀರು ಹಾಕೋಬೇಕ್ರಿ. ಯಾಕಂದ್ರೆ ಅದ್ರಾಗ ರವೆ ಹಾಕಿರ್ತೇವಲ್ಲ, ಆ ರವಾನು ಸಹಿತ ಏನಾಗಬೇಕು, ಕುದಿಬೇಕಾಗಿರೋ ಕಾರಣದಿಂದ ಅದಕ್ಕೆ ನಾವು ಏನು ಮಾಡ್ಬೇಕ್ರಿ, ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡು ಮತ್ತೆ ವಾಪಸ್ ಗ್ಯಾಸ್ ಮ್ಯಾಗ ಏನು ಮಾಡ್ಬೇಕ್ರಿ, ಅದು ಕುದಿಯಾಕ ಅದನ್ನು ಇಡ್ಬೇಕ್ರಿ. ನೋಡಿರಿ, ಆಲ್ಮೋಸ್ಟ್ ನಮ್ಮ ಪುಂಡಿ ಪಲ್ಯ ರೆಡಿ ಆಗಕತ್ತೈತಿ ಈಗ. ಆದ್ರೆ ಅದು ಗಟ್ಟಿಯಾಗಿ ಬರ್ಬೇಕ್ರಿ. ಹಾಂ, ಈ ಕನ್ಸಿಸ್ಟೆನ್ಸಿಗೆ ನಮ್ಮ ಒಂದು ಪುಂಡಿ ಪಲ್ಯ ಬಂತು ಅಂದ್ರೆ ಪುಂಡಿ ಪಲ್ಯ ರೆಡಿ ಆಗೈತಿ ಅಂತ ಅರ್ಥ. ಈಗ ಇದಕ್ಕೆ ನಾವು ಏನು ಮಾಡ್ತೀವಿ ರೀ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಹಸಿ ಎಣ್ಣೆ ಮತ್ತು ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡ್ತೀವಿ ರೀ. ಮಿಕ್ಸ್ ಮಾಡಿದ್ವಿ ಅಂದ್ರೆ ಹೇಳಿದ್ರೆ ನಮ್ಮ ಒಂದು ಪುಂಡಿ ಪಲ್ಯ ರೆಡಿ ಟು ಸರ್ವ್. ಇದನ್ನು ನಾವು ಬಿಸಿ ರೊಟ್ಟಿ ಮತ್ತು ಉಣ್ಗಡ್ಬಿನ ಜೊತೆ ಹಚ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಆಲ್ರೆಡಿ ನಾನು ಉಣ್ಗಡ್ಬಿನ ಒಂದು ರೆಸಿಪಿ ಹಾಕೀನಿ, ನೀವು ಮಾಡ್ಕೊಂಡು ತಿಂದು ಟೇಸ್ಟ್ ನೋಡಿ ಕಮೆಂಟ್ ಮಾಡಿರಿ.